ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ most trending topic I C C women's world cup two thousand twenty five ಈ ಒಂದು ಟಾಪಿಕ್ ಮೇಲೆ ಮುಂಬರುವ ಎಲ್ಲ ಟಿ ಇ ಟಿ ಮತ್ತಿತರ ಪರೀಕ್ಷೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ನ ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ I C C ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ಕಂಪ್ಲೀಟ್ ಇನ್ಫಾರ್ಮೇಷನ್, ಸಂಪೂರ್ಣ ಮಾಹಿತಿಯನ್ನು ಪ್ರಶ್ನೋತ್ತರಗಳ ಮೂಲಕ ನೋಡ್ತಾ ಹೋಗೋಣ. ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. I C C ಮಹಿಳಾ ವಿಶ್ವಕಪ್, ಮಹಿಳಾ ಏಕದಿನ ವಿಶ್ವಕಪ್, ಒನ್ ಡೇ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತ ಎರಡು ಸಾವಿರದ ಇಪ್ಪತ್ತೈದರ I C C ಮಹಿಳಾ ವಿಶ್ವಕಪ್ಪನ್ನು ಗೆದ್ಕೊಳ್ತು. ಭಾರತ ಫೈನಲ್ಸ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವನ್ನು ಸೋಲಿಸ್ತು. ಫೈನಲಲ್ಲಿ ದಕ್ಷಿಣ ಆಫ್ರಿಕಾವನ್ನು ಸೋಲಿಸೋದ್ರ ಮೂಲಕ ಭಾರತ ಈ ಒಂದು ವಿಶ್ವಕಪ್ಪನ್ನು, ಮಹಿಳೆಯರ ವಿಶ್ವಕಪ್ಪನ್ನು ಗೆದ್ಕೊಳ್ತು. ಭಾರತ ಐವತ್ತೆರಡು ರನ್ಗಳಿಂದ ದಕ್ಷಿಣ ಆಫ್ರಿಕಾವನ್ನು ಸೋಲಿಸ್ತು. ಅಂದರೆ ಭಾರತ ಇನ್ನೂರ ತೊಂಬತ್ತೆಂಟು ರನ್ನನ್ನು ಹೊಡೆದಿತ್ತು ಏಳು ವಿಕೆಟ್ಗೆ. ಸೊ ದಕ್ಷಿಣ ಆಫ್ರಿಕಾ ಇನ್ನೂರ ನಲವತ್ತಾರು ರನ್ನನ್ನು ಹೊಡೆಯೋದ್ರ ಮೂಲಕ ಎಲ್ಲ ವಿಕೆಟನ್ನು ಕಳ್ಕೊಳ್ತು. ಸೊ ಐವತ್ತೆರಡು ರನ್ಗಳ ಒಂದು ಜಯಶಾಲಿ ಆಯಿತು. ಇನ್ನು ಭಾರತ ನಲವತ್ತೈದು ವರ್ಷಗಳ ನಂತರ ನಲವತ್ತೈದು ವರ್ಷಗಳ ನಂತರ ಮೊದಲ ಬಾರಿಗೆ ಮೊದಲ ಬಾರಿಗೆ ಮಹಿಳೆಯರ ವಿಶ್ವಕಪ್ಪನ್ನು ಗೆದ್ಕೊಳ್ತು. ಮಹಿಳೆಯರ ಒನ್ ಡೇ ಇಂಟರ್ನ್ಯಾಷನಲ್ ವರ್ಲ್ಡ್ ಕಪ್ಪನ್ನು ಗೆದ್ದಿತು ಮತ್ತು ಭಾರತ ಗೆದ್ದ ಮೊದಲ ಮಹಿಳೆಯರ one day international world cup ಆಗಿತ್ತು ಎರಡು ಸಾವಿರದ ಇಪ್ಪತ್ತೈದರದ್ದು. I C C ಮಹಿಳಾ ಏಕದಿನ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ಸ್ ಪಂದ್ಯ ನಡೆದಂತಹ ಸ್ಟೇಡಿಯಂ ಯಾವುದು? ಸರಿಯಾದ ಉತ್ತರ D Y Patil stadium, Navi Mumbai. D Y Patil stadium, Navi ಮುಂಬೈನಲ್ಲಿ ಫೈನಲ್ಸ್ ನಡೀತು. I C C ಮಹಿಳಾ ಏಕದಿನ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದನ್ನು ಆಯೋಜನೆ ಮಾಡಿದಂತಹ ದೇಶಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ ಮತ್ತು ಶ್ರೀಲಂಕಾ. ಇದರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ ನೋಡಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಈ ಒನ್ ಡೇ ಇಂಟರ್ನ್ಯಾಷನಲ್ ಮಹಿಳೆಯರ ವಿಶ್ವಕಪ್ ಇದೆಯಲ್ಲ, ಇದು ಯಾವ ಪ್ಯಾಟರ್ನಲ್ಲಿ ಆಡಿದ್ರು ಕೇಳಿದ್ರೆ ಇದೊಂದು ಹೈಬ್ರಿಡ್ ಮಾಡೆಲ್ ಟೂರ್ನಮೆಂಟ್ ಆಗಿತ್ತು. ಹೈಬ್ರಿಡ್ ಮಾಡೆಲ್ ಟೂರ್ನಮೆಂಟ್ ಭಾರತದಲ್ಲಿಯೇ ಅತಿ ಹೆಚ್ಚು ಆಲ್ಮೋಸ್ಟ್ ಎಲ್ಲ ಪಂದ್ಯಗಳು ಭಾರತದಲ್ಲಿಯೇ, ಭಾರತದ ಸ್ಟೇಡಿಯಂನಲ್ಲೇ ನಡೀತು. ಭಾರತದಲ್ಲಿಯೇ ಹೆಚ್ಚು ಪಂದ್ಯಗಳು ನಡೆದಿದ್ದು.
ಪಾಕಿಸ್ತಾನದಲ್ಲಿ ಸಾರಿ ಶ್ರೀಲಂಕಾದಲ್ಲಿ ಕೇವಲ ಪಾಕ್ ಪಂದ್ಯಗಳನ್ನು ಮಾತ್ರ ಪಾಕ್ ಪಾಕಿಸ್ತಾನದ ಪಂದ್ಯಗಳನ್ನು ಮಾತ್ರ ನಡೆಸಲಾಯಿತು. ಭಾರತವು ಎಷ್ಟು ಸಾರಿ I C C ಮಹಿಳಾ ವಿಶ್ವಕಪ್ ಆಯೋಜನೆ ಮಾಡಿದೆ? ಎಷ್ಟು ಸಾರಿ ಆಯೋಜನೆ ಮಾಡಿದೆ? ಸರಿ ಉತ್ತರ ನಾಲ್ಕು ಸಾರಿ ಆಯೋಜನೆ ಮಾಡಿದೆ. ಹಾಗಾದರೆ ಯಾವಾಗ ಯಾವಾಗ ಆಯೋಜನೆ ಮಾಡಿದೆ ಕೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೊದಲ ಸಾರಿ, ಫಸ್ಟ್ ಟೈಮ್ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ, ಆನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ, ಅನಂತರ ಎರಡು ಸಾವಿರದ ಹದಿಮೂರರಲ್ಲಿ ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಒಟ್ಟು ನಾಲ್ಕು ಸಾರಿ ಭಾರತ I C C ಮಹಿಳಾ ವಿಶ್ವಕಪ್ಪನ್ನು ಆಯೋಜನೆ ಮಾಡಿದೆ. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕ ರನ್, ಹೈಯೆಸ್ಟ್ ರನ್ ಹೊಡೆದವರು ಯಾರು? ಅಧಿಕ ರನ್ ಹೊಡೆದಿದ್ದು ಯಾರು ಕೇಳಿದ್ರೆ ಲಾವ್ರಾ ವೋಲ್ವಾಟ್. ಸೊ ಲಾವ್ರಾ ವೋಲ್ವಾಟ್ ಇದಾರಲ್ಲ, ಇವರು ದಕ್ಷಿಣ ಆಫ್ರಿಕಾದವರು, ದಕ್ಷ ದಕ್ಷಿಣ ಆಫ್ರಿಕಾದ ಬ್ಯಾಟ್ಸ್ಮನ್ ಇವರು. ಸೊ ಲಾವ್ರಾ ವೋಲ್ವಾಟ್ ಅವರ ಬಗ್ಗೆ ಹೇಳೋದಾದರೆ ಇವರು ದಕ್ಷಿಣ ಆಫ್ರಿಕಾದ ಬ್ಯಾಟ್ಸ್ಮನ್ ಆಗಿದ್ದು ಒಂಬತ್ತು ಪಂದ್ಯಗಳಲ್ಲಿ ಆಡಿದ ಪಂದ್ಯಗಳ ಸಂಖ್ಯೆ ಒಂಬತ್ತು ಪಂದ್ಯಗಳು, ನೈನ್ ಮ್ಯಾಚಸ್, ಮತ್ತು ರನ್ ಎಷ್ಟು ಕೇಳಿದ್ರೆ ಐದುನೂರ ಎಪ್ಪತ್ತೊಂದು ರನ್ ಹೊಡೆದ್ರು. ಇವರ ಬ್ಯಾಟಿಂಗ್ ಸರಾಸರಿ ಎಷ್ಟಿತ್ತು ಕೇಳಿದ್ರೆ ರನ್ನ ಸರಾಸರಿ ninety eight point seven eight, strike rate strike strike rate ninety eight point seven eight. ಎಷ್ಟು ರನ್ ಹೊಡೆದ್ರು ಅಂತೇಳಿ ನೆನ್ಪಿಟ್ಕೊಳ್ಳಿ, ಐದುನೂರ ಎಪ್ಪತ್ತೊಂದು ರನ್ ಇಂಪಾರ್ಟೆಂಟ್ ಇದೆ. ಹಾಗಾದರೆ ಭಾರತದ ಪರವಾಗಿ ಹೈಯೆಸ್ಟ್ ರನ್ ಹೊಡೆದಿದ್ದು ಯಾರು? ಸೊ ಭಾರತದ ಪರವಾಗಿ ಹೈಯೆಸ್ಟ್ ರನ್ ಹೊಡೆದಿದ್ದು ಸ್ಮೃತಿ ಮಂದಾನ. ಸ್ಮೃತಿ ಮಂದಾನ ಭಾರತದ ಪರವಾಗಿ ಹೈಯೆಸ್ಟ್ ರನ್ ಅಂದರೆ ನಾನ್ನೂರ ಮೂವತ್ತ್ನಾಲ್ಕು ರನ್ ಹೊಡೆದ್ರು. ಇವರು ಭಾರತ ತಂಡದ ಉಪನಾಯಕಿ, ವೈಸ್ ಕ್ಯಾಪ್ಟನ್. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕ ವಿಕೆಟ್, ಹೈಯೆಸ್ಟ್ ವಿಕೆಟನ್ನು ಪಡೆದವರು ಯಾರು? ಸರಿಯಾದ ಉತ್ತರ ಅಧಿಕ ವಿಕೆಟ್ ಪಡೆದಿದ್ದು ದೀಪ್ತಿ ಶರ್ಮಾ. ಶಫಾಲಿ ಆಗಿದೆ ಇದು, ದೀಪ್ತಿ ಶರ್ಮಾ. ಸೊ ದೀಪ್ತಿ ಶರ್ಮಾ ಇದಾರಲ್ಲ, ದೀಪ್ತಿ ಶರ್ಮಾ ಒಟ್ಟು ಇಪ್ಪತ್ತೆರಡು ವಿಕೆಟ್ ಪಡೆದ್ರು. ಆ ಮೂಲಕ ಈ ಒಂದು ಟೂರ್ನಮೆಂಟಲ್ಲಿ ಹೈಯೆಸ್ಟ್ ವಿಕೆಟ್ ಪಡೆದವರು ದೀಪ್ತಿ ಶರ್ಮಾ, ಭಾರತದವರು. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ ಪಂದ್ಯದ player of the match, final ಪಂದ್ಯದ ಪ್ಲೇಯರ್ ಆಫ್ the match ಯಾರು? ಸರಿಯಾದ ಉತ್ತರ Shafali Sharma, option B is the right answer. Shafali Sharma ಅವರು ಫೈನಲ್ಸ್ನಲ್ಲಿ, ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾದ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಎಂಬತ್ತೇಳು ರನ್ನನ್ನು ದಾಖಲಿಸಿದರು. ಎಂಬತ್ತೇಳು ರನ್ ಎಪ್ಪತ್ತೆಂಟು ಬಾಲ್ಗಳಲ್ಲಿ.
ಅಷ್ಟೇ ಅಲ್ಲ, ಇವರು ಭಾರತದ ಪರವಾಗಿ ಪ್ರಮುಖವಾದಂತಹ ಎರಡು ವಿಕೆಟ್ ಪಡೆದರು. ಎರಡು ವಿಕೆಟ್, ದಕ್ಷಿಣ ಆಫ್ರಿಕಾದ ಪ್ರಮುಖ ಎರಡು ವಿಕೆಟನ್ನು ಪಡೆದರು. ಆ ಮೂಲಕ ಇವರು player of the final match ಎನ್ನುವಂತಹ ಅವಾರ್ಡ್ ಪ್ರಶಸ್ತಿ ಪಡೆದರು. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ಲೇಯರ್ ಆಫ್ the tournament, ಇಡೀ ಟೂರ್ನಮೆಂಟ್ನ ಪ್ಲೇಯರ್ ಆಫ್ the tournament ಅಂತ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Deepti Sharma. Option C is the right answer. So Deepti Sharma ಅವರು ಇಪ್ಪತ್ತೆರಡು ವಿಕೆಟ್ ಪಡೆದರು. ಇಡೀ ಟೂರ್ನಮೆಂಟ್ನಲ್ಲಿ ಹೈಯೆಸ್ಟ್ ವಿಕೆಟ್ ಇವ್ರದ್ದೇ. ಅದರ ಜೊತೆಗೆ ಪ್ರಮುಖವಾದ ಮೂರು ಅರ್ಧ ಶತಕವನ್ನು ಹೊಡೆದ್ರು. ಹಾಫ್ ಸೆಂಚುರೀಸ್ ಮೂರು ಮೂರು ಅರ್ಧ ಶತಕ ಯಾರ ಹೆಸರಲ್ಲಿದೆ ಕೇಳಿದ್ರೆ ದೀಪ್ತಿ ಶರ್ಮಾ ಇದೆ. ಹಾಗಾಗಿ ಇವರನ್ನ ಪ್ಲೇಯರ್ ಆಫ್ the tournament ಎನ್ನುವಂತಹ ಒಂದು ಅವಾರ್ಡ್ ಆಯಿತು ಇವರಿಗೆ. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಪಂದ್ಯ, ಇನಾಗ್ರೇಷನ್ ಮ್ಯಾಚ್ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ ಉದ್ಘಾಟನಾ ಪಂದ್ಯ ನಡೆದಿದ್ದು Barsapara cricket stadium. Barsapara cricket stadium ಅಥವಾ ಅಸ್ಸಾಂ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ, ಎರಡು ಹೆಸರಿದೆ ಇದಕ್ಕೆ. Assam cricket association stadium. So ಎಲ್ಲಿದೆ ಕೇಳಿದ್ರೆ ಇದು ಬಾರ್ಸಪಾರ ಕ್ರಿಕೆಟ್ ಸ್ಟೇಡಿಯಂ ಗೌಹಾಟಿಯಲ್ಲಿದೆ, ಅಸ್ಸಾಂನ ಗೌಹಾಟಿಯಲ್ಲಿದೆ. ಹಾಗಾದರೆ I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಪಂದ್ಯ ಯಾವ ಎರಡು ದೇಶಗಳ ನಡುವೆ ನಡೀತು ಕೇಳಿದ್ರೆ ಭಾರತ ಮತ್ತು ಶ್ರೀಲಂಕಾ. ಭಾರತ ಮತ್ತು ಶ್ರೀಲಂಕಾ. ಹಾಗಾದರೆ ಯಾವಾಗ ನಡೀತಿದ್ದು, ಯಾವ ಡೇ ನಡೀತು, ಯಾವ ಡೇಟ್ ನಡೀತು ಕೇಳಿದ್ರೆ ಸೆಪ್ಟೆಂಬರ್ ಮೂವತ್ತು. ಸೆಪ್ಟೆಂಬರ್ ಮೂವತ್ತು. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರ ಮಹಿಳಾ ವರ್ಲ್ಡ್ ಕಪ್ನ ಉದ್ಘಾಟನಾ ಪಂದ್ಯ ವಿಜೇತ ತಂಡ ಯಾವುದು ಕೇಳಿದ್ರೆ ಭಾರತ. ಭಾರತ ಈ ಒಂದು ಪಂದ್ಯದಲ್ಲಿ ವಿನ್ ಆಯಿತು. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದು ನಡೆದಿದ್ದು ಯಾವಾಗ ಅಂದರೆ ಯಾವ ದಿನದಿಂದ ಯಾವ ದಿನಾಂಕದವರೆಗೆ ನಡೀತು ಅಂತೇಳಿ. ಸರಿ ಉತ್ತರ ಮೂವತ್ತು ಸೆಪ್ಟೆಂಬರಿಂದ ಎರಡು ನವೆಂಬರ್ವರೆಗೆ. ಮೂವತ್ತು ಸೆಪ್ಟೆಂಬರಿಂದ ನವೆಂಬರ್ ಎರಡರವರೆಗೆ ನಡೀತು. ಉದ್ಘಾಟನಾ ಪಂದ್ಯ ಭಾರತ ಮತ್ತು ಮೊದಲ ಪಂದ್ಯ ಭಾರತ ವರ್ಸಸ್ ಶ್ರೀಲಂಕಾದ ನಡುವೆ ನಡೆದರೆ ಫೈನಲ್ಸ್ ಭಾರತ ವರ್ಸಸ್ ಸೌತ್ ಆಫ್ರಿಕಾದ ನಡುವೆ ನಡೀತು. ಎರಡು ಪಂದ್ಯದಲ್ಲಿ ಭಾರತವೇ ಗೆದ್ಕೊಳ್ತು. I C C ಮಹಿಳಾ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ತಂಡಗಳು ಭಾಗಿಯಾಗಿದ್ವು? ಸರಿಯಾದ ಉತ್ತರ ಎಂಟು ತಂಡಗಳು ಭಾಗಿಯಾಗಿದ್ವು. Option B is the right answer. ಹಾಗಾದರೆ ತಂಡಗಳು ಯಾವ್ದ್ಯಾವುದು ಅಂತೇಳಿ ನೋಡ್ತಾ ಹೋದರೆ ಭಾರತ, Australia, England, New Zealand, Dakshina Africa, Sri Lanka, Pakistan, Bangladesh. So Bharat, Australia, England, New Zealand, Dakshina Africa, Sri Lanka, Pakistan ಮತ್ತು ಬಾಂಗ್ಲಾದೇಶ್ ಒಟ್ಟು ಎಂಟು ದೇಶಗಳು ಭಾಗಿಯಾಗಿದ್ವು. I C C ಮಹಿಳಾ ವರ್ಲ್ಡ್ ಕಪ್ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತೆ? ಸರಿಯಾದ ಉತ್ತರ ಇದು ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಫೋರ್ ಇಯರ್ ಒನ್ಸ್, ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. Option A is the right answer. I C C ಮಹಿಳಾ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ನಾಯಕಿ ಯಾರು? ಕ್ಯಾಪ್ಟನ್ ಆಗಿದ್ದವರು ಯಾರು? ಸರಿ ಉತ್ತರ option C Harmanpreet Kaur. Harmanpreet Kaur, option C is the right answer. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಪ್ರಮುಖ ಕೋಚ್, ಹೆಡ್ ಕೋಚ್ ಆಗಿ ಆಯ್ಕೆಯಾದವರು ಯಾರು? ಹೆಡ್ ಕೋಚ್ ಯಾರು ಪ್ರೆಸೆಂಟ್ಲಿ? ಸರಿಯಾದ ಉತ್ತರ option B Amol Muzumdar. Amol Muzumdar, option B is the right answer. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ತಂಡವು I C C ಮಹಿಳಾ ವಿಶ್ವಕಪ್ ಸೆಮಿಫೈನಲ್ಸ್ನಲ್ಲಿ ಯಾವ ತಂಡದ ಜೊತೆ ದಾಖಲೆಯ ಗೆಲುವನ್ನು ಕಂಡಿತು? ಅಂದರೆ ಇದುವರೆಗೂ ಅಷ್ಟು ರನ್ನನ್ನು ಯಾರು ಕೂಡ ಚೇಸ್ ಮಾಡಿರಲಿಲ್ಲ. ಹಾಗಾದರೆ ಯಾವ ತಂಡದ ಜೊತೆಗೆ? ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾದ ಜೊತೆಗೆ. ಸೊ ಈ ದಾಖಲೆ ಬಗ್ಗೆ ಮಾತಾಡೋದಾದರೆ ಭಾರತ ಒಂದು ರೆಕಾರ್ಡ್ ಮಾಡ್ತು. ಏನು ಕೇಳಿದ್ರೆ ಹೈಯೆಸ್ಟ್ ರನ್ ಚೇಸ್. ಭಾರತ ಆಸ್ಟ್ರೇಲಿಯಾ ದಾಖಲಿಸಿದಂತಹ ಮುನ್ನೂರ ಮೂವತ್ತೊಂಬತ್ತು ರನ್ ಚೇಸ್ ಮಾಡಿ ಗೆದ್ಕೊಳ್ತು, ಆಮೇಲೆ ಗೆದ್ದಿತು. ಮತ್ತು ಇಡೀ ಕ್ರಿಕೆಟ್ ಇತಿಹಾಸದಲ್ಲಿ, ಕ್ರಿಕೆಟ್ ವರ್ಲ್ಡ್ ಕಪ್ ಇತಿಹಾಸದಲ್ಲಿ ಇದು ಹೈಯೆಸ್ಟ್ ಚೇಸ್. ಸೊ ಈ ಉಪಾಂತ್ಯ ಪಂದ್ಯ ಸೆಮಿಫೈನಲ್ ಎಲ್ಲಿ ನಡೀತು ಕೇಳಿದ್ರೆ D Y Patil stadium, D Y Patil stadium, Navi Mumbai. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವು I C C ಮಹಿಳಾ ವಿಶ್ವಕಪ್ಪನ್ನು ಎಷ್ಟು ಸಾರಿ ಗೆದ್ದುಕೊಂಡಿದೆ? ಸರಿಯಾದ ಉತ್ತರ ಒಂದು ಸಾರಿ ಮಾತ್ರ. Option A is the right answer. ಯಾವಾಗ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಈ ವರ್ಷ. I C C ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪರಿಷತ್ ಪ್ರಾರಂಭಿಸಿದ ಅಭಿಯಾನ ಯಾವುದು? I C ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದೆಯಲ್ಲ, ಇದು ಪ್ರಾರಂಭಿಸಿದ ಅಭಿಯಾನ ಯಾವುದು ಕೇಳಿದ್ರೆ will to win. Option D is the right answer.
I C C ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡಕ್ಕೆ, ಅಂದರೆ ಭಾರತ ತಂಡಕ್ಕೆ ಎಷ್ಟು ಬಹುಮಾನ ಮೊತ್ತವನ್ನು ನೀಡಲಾಯಿತು? ಸೊ ವಿಜೇತ ತಂಡಕ್ಕೆ ನಾಲ್ಕು ಪಾಯಿಂಟ್ ನಾಲ್ಕು ಎಂಟು ಮಿಲಿಯನ್ ಡಾಲರ್, ನಾಲ್ಕು ಪಾಯಿಂಟ್ ನಾಲ್ಕು ಎಂಟು ಮಿಲಿಯನ್ ಡಾಲರ್ನ ಕೊಡಲಾಯಿತು. ಭಾರತದ ರೂಪಾಯಿಗೆ ಅದನ್ನ ಕನ್ವರ್ಟ್ ಮಾಡಿದ್ರೆ ಮೂವತ್ತೊಂಬತ್ತು ಪಾಯಿಂಟ್ ಐದು ಐದು ಕೋಟಿ ರೂಪಾಯಿ. ಇದು ಕೇವಲ ಪ್ರೈಸ್ ಮನಿ. ಇದ್ರ ಜೊತೆಗೆ ಬಿ ಸಿ ಸಿ ಐ ಕೂಡ ಐವತ್ತು ಕೋಟಿ ಅಮೌಂಟನ್ನು ಘೋಷಣೆ ಮಾಡ್ತಾ ಇದೆ. ಮತ್ತು ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ಕೇಂದ್ರ ಸರ್ಕಾರದಿಂದ ಕೂಡ ಈ ಒಂದು ಟೀಮ್ಗೆ ಪ್ರೈಸ್ ಮನಿಯನ್ನು ಕೊಡಲಾಗುತ್ತೆ. ಬಟ್ ಇಲ್ಲಿ ವಿಜೇತ ತಂಡಕ್ಕೆ I C ಸಿಯಿಂದ ನೀಡಿದ ಬಹುಮಾನದ ಮೊತ್ತ ಮೂವತ್ತೊಂಬತ್ತು ಪಾಯಿಂಟ್ ಐದು ಐದು ಕೋಟಿ ರೂಪಾಯಿ. I C C ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪರಿಷತ್ ಹೊರಡಿಸಿದ ಗೀತೆ ಯಾವುದು? ಆ್ಯಂಥೆಮ್ ಸಾಂಗ್ ಯಾವುದು? ಟೂ ತೌಸಂಡ್ ಟ್ವೆಂಟಿ ಫೈವ್ನ ವುಮೆನ್ಸ್ ವರ್ಲ್ಡ್ ಕಪ್ಗೆ ಆ್ಯಂಥೆಮ್ ಸಾಂಗ್ ಯಾವುದು? ಸರಿಯಾದ ಉತ್ತರ bring to home, bring it home, bring it home ಇದು ಆ್ಯಂಥೆಮ್ ಸಾಂಗ್. ಹಾಗಾದರೆ ಆ್ಯಂಥೆಮ್ ಸಾಂಗ್ ಹಾಡಿದವರು ಯಾರು? ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಹಾಡಿದವರು ಯಾರು ಕೇಳಿದ್ರೆ ಶ್ರೇಯಾ ಘೋಷಾಲ್. ಭಾರತದ ಸುಪ್ರಸಿದ್ಧ ಪ್ಲೇಬ್ಯಾಕ್ ಸಿಂಗರ್ ಶ್ರೇಯಾ ಘೋಷಾಲ್ ಇದನ್ನು ಹಾಡಿದರು. I C C ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುನಿಸೆಫ್ ಪ್ರಾರಂಭಿಸಿದ ಅಭಿಯಾನ ಯಾವುದು? ಯುನಿಸೆಫ್. ಸರಿಯಾದ ಉತ್ತರ ಯುನಿಸೆಫ್ ಪ್ರಾರಂಭಿಸಿದ ಅಭಿಯಾನ promise to children. Option D is the right answer. UNICEF ಮತ್ತು I C C ಎರಡೂ ಕೂಡ ಸೇರಿಕೊಂಡು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತವೆ. ಅಭಿಯಾನದ ಹೆಸರು ಪ್ರಾಮಿಸ್ ಟು ಚಿಲ್ಡ್ರನ್ ಅಂತೇಳಿ ಅಭಿಯಾನದ ಹೆಸರು. ಏನಿದು ಪ್ರಾಮಿಸ್ ಟು ಚಿಲ್ಡ್ರನ್ ಅಂದರೆ ಪ್ರತಿ ಮಕ್ಕಳಿಗೆ ಸಮಾನ ಅವಕಾಶವನ್ನು ಕಲ್ಪಿಸುವುದು. ಮಕ್ಕಳಿಗೆ ಸಮಾನ ಅವಕಾಶ ಕಲ್ಪಿಸುವ ಒಂದು ಅಭಿಯಾನವಾಗಿದೆ. I C C ಮತ್ತು ಯುನಿಸೆಫ್ ಜಂಟಿಯಾಗಿ ಅಭಿಯಾನವನ್ನು ಹಾಕಿಕೊಂಡರು. I C C ಮಹಿಳಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೆರಡರ ವಿಜೇತ ತಂಡ ಯಾವುದು? ಅಂದರೆ ಹಿಂದಿನ I C C ಮಹಿಳೆಯರ ವಿಶ್ವಕಪ್ನ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಫೈನಲ್ಸ್ನಲ್ಲಿ ನ್ಯೂಜಿಲೆಂಡನ್ನು ಸೋಲಿಸ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನ್ಯೂಜಿಲೆಂಡನ್ನು ಸೋಲಿಸೋದ್ರ ಮೂಲಕ ವರ್ಲ್ಡ್ ಕಪ್ಪನ್ನು ಗೆದ್ಕೊಂಡಿತ್ತು. ಮೊದಲ I C C ಮಹಿಳಾ ವಿಶ್ವಕಪ್ ಆಯೋಜನೆ ಮಾಡಿದ ವರ್ಷ ಯಾವುದು? ಅಂದರೆ ಫಸ್ಟ್ ಟೈಮ್ ಆಯೋಜನೆ ಮಾಡಿದ್ದು ಯಾವಾಗ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. Option D is the right answer. First ಆಯೋಜನೆ ಮಾಡಿದ್ದು ಇಂಪಾರ್ಟೆಂಟ್ ಆಗುತ್ತೆ ಇಸ್ವಿ, ನೋಟ್ ಮಾಡ್ಕೊಳ್ಳಿ. ಹಾಗಾದರೆ ಮೊದಲ ಒಂದು ವಿಶ್ವಕಪ್ ಆಯೋಜನೆ ಮಾಡಿದ ದೇಶ ಯಾವುದು? ಸರಿ ಉತ್ತರ ಇಂಗ್ಲೆಂಡ್. ಇಂಗ್ಲೆಂಡಿಂದ ಆಯೋಜನೆ ಮಾಡಿದ್ದು ಯಾವಾಗ? ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ. ಹಾಗಾದರೆ ಮೊದಲ ಒಂದು I C C ಮಹಿಳೆಯರ ವಿಶ್ವಕಪ್ ವಿಜೇತ ತಂಡ ಯಾವುದು ಕೇಳಿದ್ರೆ ಅದು ಕೂಡ ಇಂಗ್ಲೆಂಡ್. ಇಂಗ್ಲೆಂಡ್ ಆಸ್ಟ್ರೇಲಿಯಾವನ್ನು ಸೋಲಿಸ್ತು.
ಆಸ್ಟ್ರೇಲಿಯಾ ಉಪವಿಜೇತ ಅಥವಾ ರನ್ನರ್. ಕ್ರಿಕೆಟ್ ವಿಶ್ವಕಪ್ ಇದರ ನಿಯಂತ್ರಣ ಮಾಡುವ ಸಂಸ್ಥೆ ಯಾವುದು? ಅಂದರೆ ವರ್ಲ್ಡ್ ಕಪ್ಪನ್ನು ಆಯೋಜನೆ ಮಾಡುವಂತಹ ಮತ್ತು ಅದನ್ನು ಕಂಪ್ಲೀಟ್ ಆಗಿ ಕಂಟ್ರೋಲಿಂಗ್ ಮಾಡುವಂತಹ, ರೆಗ್ಯುಲೇಟ್ ಮಾಡುವಂತಹ ಸಂಸ್ಥೆ ಯಾವುದು? ಸರಿ ಉತ್ತರ I C C, International Cricket Council. Cricket Council. ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಪರಿಷತ್ನ ನೂತನ ಮುಖ್ಯ ಸಿಇಒ ಸಿಇಒ ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ Sanjog Gupta. Option is the right answer. I C C ಬಗ್ಗೆ ಒಂದಿಷ್ಟು ಇಂಪಾರ್ಟೆಂಟ್ ಅಂಶಗಳಿದ್ದಾವೆ, ನೋಟ್ ಮಾಡ್ಕೊಳ್ಳಿ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಬಗ್ಗೆ ಇದರ ಸಿಇಒ ಸಂಜೋಗ ಗುಪ್ತಾ. ಇದು ಸ್ಥಾಪನೆಯಾಗಿದ್ದು ಹದಿನೈದು ಜೂನ್ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸ್ಥಾಪನೆ. ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಕೇಳಿದ್ರೆ ದುಬೈನಲ್ಲಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿದೆ ಇದರ ಹೆಡ್ ಕ್ವಾರ್ಟರ್ ಅಥವಾ ಕೇಂದ್ರ ಕಚೇರಿ. ಇನ್ನು ಇದರ ಚೇರ್ಮನ್, ಅಧ್ಯಕ್ಷರು ಯಾರು ಕೇಳಿದ್ರೆ ಜೈಶಾ. ನೋಡಿ, ಇದರ ಅಧ್ಯಕ್ಷರೇ ಇದರ ಪ್ರಶಸ್ತಿಯನ್ನು ನೀಡಿದ ಮನೆ ಟ್ರೋಫಿ ನೀಡಿದ್ದು ವಿನ್ನರಿಗೆ ಜೈಶಾ. ಇದರ ಹಳೆಯ ಹೆಸರೇನು? ಓಲ್ಡ್ ನೇಮ್, ಹಳೆಯ ಹೆಸರು ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. Imperial Cricket Sammelan, Imperial Cricket Council ಹಳೆಯ ಹೆಸರು. ಹಾಗಾದರೆ ಇದು ಯಾವಾಗ ಚೇಂಜ್ ಮಾಡಿದ್ರು? ಎರಡು ಸಾರಿ ಚೇಂಜ್ ಆಗುತ್ತೆ. ನೈನ್ಟೀನ್ ಸಿಕ್ಸ್ಟಿ ಫೈವಲ್ಲಿ ಒಂದು ಸಾರಿ ಚೇಂಜ್ ಆಯಿತು. ಆವಾಗ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸಮ್ಮೇಳನ ಅಂತ ಇತ್ತು. ನೈನ್ಟೀನ್ ಏಯ್ಟಿ ನೈನಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಂತೇಳಿ ಬದಲಾವಣೆ ಮಾಡಲಾಯಿತು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಬಿ ಸಿ ಸಿ ಐನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? So board of cricket control for board of control for cricket in India ಇದರ ಬಿ ಸಿ ಸಿ ಐನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಸಂಜೋಗ ಗುಪ್ತಾ, ಜೈ ಶಾ, ನಿಖಿಲ್ ಶ್ರೀವಾಸ್ತವ್, ಮಿಥುನ್ ಮನಾಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, police constable exam, T E T ಪರೀಕ್ಷೆ ಮತ್ತು ಟೀಚರ್ಸ್ ಎಕ್ಸಾಮ್ಗೋಸ್ಕರ ಪ್ರಮುಖ ಪ್ಲೇಲಿಸ್ಟ್ಗಳನ್ನು ನಮ್ಮ ಒಂದು ಚಾನಲಲ್ಲಿ ಸರಣಿ ರೂಪದಲ್ಲಿ ಉಚಿತವಾಗಿ ನೀಡ್ತಾ ಇದ್ದೀವಿ. ಈ ಒಂದು ಪ್ಲೇಲಿಸ್ಟಲ್ಲಿ history, geography, constitution, ಸೈನ್ಸ್ ಮತ್ತು ಎಕನಾಮಿಕ್ಸ್ ಸರಣಿ ರೂಪದಲ್ಲಿ ನೀಡ್ತಾ ಇದ್ದೀವಿ. ಏನಿದರ ವಿಶೇಷತೆ ಏನು ಕೇಳಿದ್ರೆ, ಈ ಎಲ್ಲ ಸರಣಿಗಳಲ್ಲಿ ಆರರಿಂದ ಹನ್ನೆರಡನೇ ತರಗತಿವರೆಗಿನ ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್, ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ನೀಡಲಾಗ್ತಾ ಇದೆ. ಹಿಸ್ಟ್ರಿ, ಜಿಯೋಗ್ರಫಿ, ಕಾನ್ಸ್ಟಿಟ್ಯೂಷನ್, ಸೈನ್ಸ್ ಮತ್ತು ಎಕನಾಮಿಕ್ಸ್ ತುಂಬ ನೀಡ್ಫುಲ್ ಆಗಿರುವಂಥ, ಯೂಸ್ಫುಲ್ ಆಗಿರುವಂತಹ ಕಂಟೆಂಟ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ಈ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ complete current affairs, monthly wise current affairs ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಪ್ರಮುಖ ಸ್ಪೋರ್ಟ್ಸ್ ಈವೆಂಟ್ಸ್ ಇರ್ಬೋದು, ಅವಾರ್ಡ್ಸ್ ಇರ್ಬೋದು, ಯುದ್ಧಾಭ್ಯಾಸಗಳಿರ್ಬೋದು, ಅವಾರ್ಡ್ಸು, ಪ್ರಮುಖ ಘಟನೆಗಳು, ಪ್ರಮುಖ ಗೇಮ್ಸ್ಗಳು, ಪ್ರಮುಖ ಪ್ರಶಸ್ತಿ ಪುರಸ್ಕಾರಗಳು, ಇವುಗಳ ಬಗ್ಗೆ ಕೂಡ ಸೆಪ್ರೇಟ್ ವಿಡಿಯೋಗಳನ್ನು ಮಾಡಿದ್ದೀವಿ. ಸೊ ಈ ಎಲ್ಲ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.